ಓಂ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ ಚ ನಮಃ ಶಿವಾಯ. ವಿಶ್ವಶಕ್ತಿಗೆ ನಮೋ ನಮಃ.
ಸನ್ಮಾರ್ಗದೆಡೆಗೆ, ಸಾಧನೆಯೆಡೆಗೆ ಸಂಕಲ್ಪವನ್ನು ದೃಢವಾಗಿ ಸಾಧಕರು ಸಾಧಿಸಬೇಕಾದಂತಹ ವಿಶೇಷತೆಗೆ ನಾವೀಗಾಗಲೇ ಬೆಟ್ಟಕ್ಕೆ ಹೋಗಿ ಬಂದ್ವಿ, ಪತ್ರವನ್ನು ನೋಡಿ ಬಂದ್ವಿ. ಅಲ್ಲಿನ ವಿಶೇಷತೆಗಳನ್ನ ಗಣಪತಿ ಸುಬ್ರಾಯ ತುಂಬಳ್ಳಿಯವರು ವಿವರಣೆ ಕೊಟ್ಟರು. ಈಗ ನಾವು ಇಲ್ಲಿ ಓಶೋ ಅವರ ಟೆರೋ ಕಾರ್ಡ್ಸಿನ ವಿವರಣೆಯನ್ನ ಸಹ ಪಡ್ಕೊಂಡ್ವಿ. ಈಗ ಟೆರೋ ಕಾರ್ಡ್ಸಿನ ಅವರು ನೀವು ಸಾಧನೆಗೆ ಬಂದವರು, ಸಂಕಲ್ಪಕ್ಕೆ ಬಂದವರು, ಅವ್ರ ಹತ್ರ ನೀವು ಅವರ ವಿಚಾರವನ್ನ ತೆಗೆದು ಅವ್ರಿಗೆ ಏನ್ ಹೇಳಬೇಕು ಅಂತ ಹೇಳ್ತೀರಾ?
ಕಾರ್ಡ್ಸ್
ಅದನ್ನು ಪಾಲನೆ ಮಾಡ್ತಾರ? ಅವರ ಪಾಲನೆ ಮಾಡ್ಬೇಕಾ ಏನಾದ್ರು?
ಅದು ಪಾಲನೆ ಮಾಡಲೇಬೇಕಾಗ್ತದೆ. ಇನ್ನರ್ ಜರ್ನಿ ಆಗಿರೋದ್ರಿಂದ ಅವರ ಸ್ವಭಾವಗಳನ್ನು ಅರ್ಥ ಮಾಡಿಕೊಂಡು ಅವರ ಇಂಟ್ರೆಸ್ಟು, ಅವರ ಸ್ವಭಾವಕ್ಕೆ ತಕ್ಕಂತೆ ಅವರಲ್ಲಿ ಏನು ಬದಲಾವಣೆ ಆಗಬೇಕು ಅಂದರೆ, ಇದು ಏನಿದೆ ಅಂತಂದರೆ, ಸಾಮಾನ್ಯ ಸ್ಥಿತಿಯಿಂದ the pool, ಸಾಮಾನ್ಯ ಮನಸ್ಸಿನಿಂದ ವಿಶೇಷ ಚೇತನದವರೆಗೆ ನಾವು ಎಷ್ಟನೇ ಮೆಟ್ಟಲಲ್ಲಿದ್ದೇವೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಅದರಿಂದ ಆ ಮೆಟ್ಟಲನ್ನ ಮುಂದಿನ ಮೆಟ್ಟಿಲಿಗೆ ಹೋಗ್ಲಿಕ್ಕೆ ನಾವು ಸುಲಭ. 10 ಮೆಟ್ಲು ಒಂದೇ ಸರ್ತಿ ಹತ್ತೊಂದು ಯಾರ ಹತ್ರ ಆಗುದಿಲ್ಲ.
ಆಗೋದಿಲ್ಲ.
ಅವರ ಕಾರ್ಡ್ಸ್ಗಳನ್ನು ನೋಡಿ ಅವರಿಗೆ ಅವರ ಮುಂದಿನ ಮೆಟ್ಲು ಯಾವುದು ಅಂತ ಹೇಳಿ ನಾವು ಅದಕ್ಕೆ ಸಂಬಂಧಪಟ್ಟುಕೊಂಡು ಹೇಳ್ತೇವೆ. ಅದು ಅವರಿಗೆ ಈಸಿ ಆಗ್ತದೆ ಮಾಡಲಿಕ್ಕೆ. ಏನು ಕಷ್ಟಕರವಾದಂಥ ಒಂದು ಧ್ಯಾನ ವಿಧಾನ ಏನಿಲ್ಲ. ನೀವು ಯಾವುದೇ ವಿಚಾರ ತಿಳ್ಕೊಳ್ಬೇಕು ಅಂತಂದ್ರೆ ಓಶೋ ಸ್ಪೀಚ್ ಕೇಳಿ, ಯೂಟ್ಯೂಬ್ನಲ್ಲಿ ಬರ್ತದೆ, ಇದೆಲ್ಲ ಆಗ್ತದೆ, ಎಲ್ಲ ಆಗ್ತದೆ. ನಾವು ಇಲ್ಲಿ ಯಾವುದೇ ವಿವರಣೆ ಕೊಡ್ಲಿಕ್ಕೆ ನಿಂತವರಲ್ಲ. ಇಲ್ಲಿ ಸಂಕಲ್ಪ ಮಾಡಿಕೊಂಡು ಸಂಕಲ್ಪ ಇಷ್ಟು ವ್ಯವಸ್ಥೆಯನ್ನು ಮಾಡಿಕೊಂಡು ಅವರ ಒಂದು ಸಾಮಾನ್ಯ ಸ್ಥಿತಿಯಿಂದ ವಿಶಿಷ್ಟ ಚೇತನದವರೆಗೆ ಹೋಗಲಿಕ್ಕೆ ಅವರಿಗೆ ಸಹಾಯಕ ಆಗುವ ಹಾಗೆ ನಾವು ಇಲ್ಲಿ ಮಾಡಿ ಕಳಿಸ್ತೇವೆ.
ವ್ಯವಸ್ಥೆ ಕಲ್ಪಿಸ್ತಾ ಇದ್ದೀರಾ. ಚೇತನ, ವಿಶ್ವಚೇತನದೆಡೆಗೆ.
ಇಲ್ಲಿ ನಮಗೇನಾಗಿದೆ ಅಂತಂದ್ರೆ, ಎಲ್ಲರಿಗೂ ಗೊತ್ತಿದೆ, ಸ್ವಾಮಿ ವಿಡಿಯೋ ನೋಡ್ತಾರೆ, ಇದು ಮಾಡ್ತಾರೆ, ಎಲ್ಲರಿಗೂ ಗೊತ್ತಿದೆ, ಧ್ಯಾನ ಮಾಡಬೇಕು ಅಂತ ಧ್ಯಾನಿಸ್ತಾರೆ, ಆದ್ರೆ ಮಾಡ್ಲಿಕ್ಕೆ ಆಗುದಿಲ್ಲ.
ವ್ಯವಸ್ಥೆ ಇರಲ್ಲ, ಒಂದು ರೂಪ ಗೊತ್ತಿರಲ್ಲ, ಪದ್ಧತಿ ಗೊತ್ತಿರಲ್ಲ,
ಆದ್ರೆ ಆಗುದಿಲ್ಲ ಅಲ್ಲ, ಸಂಕಲ್ಪನೇ ದೃಢ ಇರುವುದಿಲ್ಲ.
ದೃಢ ಇರಲ್ಲ.
ಇವತ್ತು ಮಾಡಿದ್ರೆ ಆಯ್ತು, ನಾಳೆ ಮಾಡಿದ್ರೆ ಆಯ್ತು ಅಂತ ಹೇಳ್ತಾರೆ.
ಸರಿ
ಇದೆಲ್ಲ ಮಾಡಿದ್ರೆ ಒಂದು ವಾರ ಕಂಟಿನ್ಯೂ ಮಾಡಲೇಬೇಕು, ಮಾಡದೇ ಇದ್ರೆ ಅದರ ಅನುಭವ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಆ ಒಂದು ಸಂಕಲ್ಪ ಶಕ್ತಿಯನ್ನು ದೃಢ ಮಾಡ್ಲಿಕ್ಕೆ ಬೇಕಾಗಿ ನಾವು ಇಲ್ಲಿ ಗಾಯತ್ರಿ ಮಂಡಲ, ಗಣಪತಿ ಮಂಡಲ, ಶ್ರೀಚಕ್ರ, ಇದು ಮತ್ತೆ ಪಿರಾಮಿಡ್ ಇದನ್ನೆಲ್ಲ ಬಳಸ್ಕೊಂಡು ಇಲ್ಲಿ ಆ ಒಂದು ವ್ಯವಸ್ಥೆಯನ್ನ ರೂಪಿಸಿದ್ದೇವೆ.
ಸರಿ, ಈಗ ಗಣಪತಿ
ಇದು ನಮಗಂತೂ ಬಹಳ ವರ್ಕೌಟ್ ಆಗಿದೆ, ಚೆಂದಾಗಿದೆ.
ಅನುಕೂಲವಾಗಿದೆ.
ಹಾಗೆ ಎಲ್ಲರಿಗೂ ಆಗ್ತದೆ ಅಂತ ಹೇಳಿ ನನಗೆ ಭರವಸೆ ಉಂಟು.
ಸರಿ, ಈಗ ಗಣಪತಿ ಸುಬ್ರಾಯ ತುಂಬಳ್ಳಿಯವರು ಸಂಕಲ್ಪ ದೃಢವಾಗಿ ಮಾಡಿಕೊಂಡ್ರೆ ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಮಾನಸಿಕವಾಗಿ ಎಲ್ಲ ನೆಮ್ಮದಿಯನ್ನ ಸಿಗ್ಲಿಕ್ಕೆ ದಾರಿದೀಪ ಆಗುತ್ತೆ ಧ್ಯಾನ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಬರುವಂತ ಸಾರ್ವಜನಿಕರು ಯಾವ ದಿನ ಬರಬೇಕು ನಿಮ್ಮಲ್ಲಿ?
ಇಲ್ಲಿ ನಾವು ಕೃಷಿ ಮಾಡ್ತಾ ಇರೋದ್ರಿಂದ ನಮ್ಗೆ ಯಾವಾಗಲೂ ಪುರ್ಸೊತ್ತೇ ಇರುವುದಿಲ್ಲ, ಯಾವಾಗಲೂ ಎಲ್ಲ ಕೆಲಸನೇ. ಆದ್ರೆ ಗುರುವಾರ ದಿವಸ ಒಂದು ದಿವಸ ಆ ಸೇವೆಯನ್ನು ಮಾಡುವ ಅಂತೇಳಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಗುರುವಾರ ಮಾತ್ರ ನಾನು ಸಿಗ್ತೇನೆ.
ಎಷ್ಟು ಸಮಯಕ್ಕೆ ಅವ್ರು ಬರಬೇಕು ನಿಮ್ಮಲ್ಲಿ?
ಗುರುವಾರ ಬೆಳಿಗ್ಗೆ 8 ಗಂಟೆಯಿಂದ ಬರ್ಬೋದು.
ಎಷ್ಟು ಸಮಯ ಹಿಡಿಯುತ್ತೆ ಒಬ್ಬ ಗ್ರಾಹಕ ಬಂದು, ಅಂದ್ರೆ ಒಂದು ನಾಗರಿಕ ಬಂದು ನಿಮ್ಮಲ್ಲಿ ಈ ಸಂಕಲ್ಪನ ಈಡೇರಿಸಿ ಧ್ಯಾನ ಮುಗಿಸ್ಕೊಂಡು ನಿಮ್ಮಲ್ಲಿ ಬಂದು ಟೆರ ಕಾರ್ಡ್ಸ್ ಅನ್ನ ವಿವರಣೆ ಪಡ್ಕೊಂಡು ಹೊರಡಲಿಕ್ಕೆ ಎಷ್ಟು ಕಾಲಾವಕಾಶ ಹಿಡಿಯುತ್ತೆ?
ಅದು ನಮ್ಮಲ್ಲಿ ಏನಂತಂದ್ರೆ ಸಿಂಧೂರ, ಕರ್ಪೂರ, ಊದುಬತ್ತಿ, ಅಕ್ಷತ ಅನ್ನು ನಾವು ಅಲ್ಲಿ ಮುಟ್ಟಿಸಿ ಬರ್ಬೋದು. ಅದು ಅವ್ರಿಗೆ ನಾವೇ ಕೊಡ್ತೇವೆ, ಅದನ್ನ ಅಲ್ಲಿ ಮುಟ್ಟಿಸಿ ಬರೋದು.
ಅದನ್ನ ನೀವೇ ಕೊಡ್ತೀರಾ?
ಅಷ್ಟು ಮಾಡ್ಲಿಕ್ಕೆ ಎಷ್ಟೊತ್ತು ಬೇಕಾಗ್ತದೆ? ನಮ್ಮನೆ ಒಂದು 15 ಮಿನಿಟ್ನೊಳಗೆ ಮಾಡ್ಬೋದು, ಒಂದು ತಾಸು ಹೋಗ್ಬೋದು ಅಲ್ಲಿ.
ಮಾಡಿ ಬರ್ಬೋದು. ಅದು ಸ್ವಲ್ಪ ವಯಸ್ಸಾದವರು, ನಡ್ಕೊಂಡು ಹೋಗಕ್ಕೆ ಕಷ್ಟ ಆದವರು
ಯಾಕೆಂತಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಒಂದು ಕುಲದೇವರು ಅಂತ ಇರ್ತದೆ.
ಇರುತ್ತೆ.
ಆ ಕುಲದೇವರು ಮೊದಲಿಗೆ ನಾವು ಅವರಿಗೆ ಏನು ಹೇಳ್ತೇವೆ ಅಂತಂದ್ರೆ ಅವರ ಕುಲದೇವರ ಅನುಮತಿಯನ್ನು ಪಡ್ಕೊಳ್ಬೇಕು. ಅವರ ಕುಲದೇವರಿಗೆ ಪ್ರಾರ್ಥನೆ ಮಾಡಿಕೊಂಡೇ ನಮ್ಮ ಇದು ಮುಂದಿನ ಇದನ್ನು ಪ್ರಾರಂಭ ಮಾಡಬೇಕಾಗ್ತದೆ.
ಮುಂದಿನ ಪದ್ಧತಿಗಳು ಪ್ರಾರಂಭ ಮಾಡಬೇಕಾಗತ್ತೆ.
ಅವರ ಕುಲದೇವರನ್ನು ನೆನೆಸಿಕೊಂಡೇ ಫಸ್ಟಿಗೆ ಅವರು ಅಲ್ಲಿ ಗುಡ್ಡದ ಮೇಲೆ ಧ್ಯಾನ ಮಾಡ್ಕೊಂಡು ಬರ್ತಾರೆ. ಆ ನಂತರ ನಾವು ಇಲ್ಲಿ ಮುಂದಿನ ಧ್ಯಾನ ವಿಧಾನವನ್ನು ನಾವು ಇಲ್ಲಿ ಹೇಳ್ತೇವೆ. ಆದರೆ ಅವರ ಕುಲದೇವರ ಆಣತಿ ಇಲ್ಲದೇ ಇದ್ದರೆ ನಾವು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಅದನ್ನು ಅವರು ಮಾಡಬೇಕಾಗ್ತದೆ.
ವೀಕ್ಷಕರೇ, ಯಲ್ಲಾಪುರ ತಾಲೂಕಿನಲ್ಲಿ ತಟಗಾರ್ ಕ್ರಾಸ್ನಿಂದ 8 ಕಿಲೋಮೀಟರ್ ವ್ಯಾಪ್ತಿ ಕ್ರಮಿಸಿ ಬಂದಾಗ ಸಿಗ್ತಕ್ಕಂಥ ನಿಸರ್ಗ ಸೌಂದರ್ಯದ ಮಡಿಲಲ್ಲಿರ್ತಕ್ಕಂತಹ ತುಂಬಳ್ಳಿ, ಈ ಸಮೀಪ ಇರ್ತಕ್ಕಂಥ ಪತ್ರೆವನ ನಾವಾಗಲೇ ನೋಡ್ಕೊಂಡ್ ಬಂದ್ವಲ್ಲ, ಅಲ್ಲಿ ಧ್ಯಾನ ಮಾಡಲಿಕ್ಕೆ ವ್ಯವಸ್ಥೆ ಇದೆ. ಪಂಚಮುಖಿ ಆಂಜನೇಯ ಅಲ್ಲಿ ವಿರಾಜಮಾನನಾಗಿದ್ದಾನೆ. ಅಲ್ಲಿ ಓಶೋ ಅವರು ಸಹ ಆ ವಿಗ್ರಹ ಸ್ವರೂಪರಾಗಿ ನಿಮಗೆ ಧ್ಯಾನಕ್ಕೆ, ಸಂಕಲ್ಪಕ್ಕೆ ಬಲ ತುಂಬುತ್ತಾರೆ. ಚತುರ್ಮುಖ ತತ್ವಗಳಲ್ಲಿ ಅಡಕವಾಗಿದೆ. ಪ್ರಕೃತಿ ಸೌಂದರ್ಯ, ಎದುರುಗಡೆ ಮಲ್ಲಿಕಾರ್ಜುನನ ಆಶ್ರಯ, ಇಷ್ಟೆಲ್ಲದರ ನಡುವೆ ಈ ಒಂದು ಧ್ಯಾನಕ್ಕೆ ಸೂಕ್ತವಾದ ಸ್ಥಳ ಮುಂದೊಂದು ದಿನ ಖ್ಯಾತಿ ಪಡೆಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬನ್ನಿ, ನೀವೊಮ್ಮೆ ಭೇಟಿ ನೀಡಿ.
ಧನ್ಯವಾದಗಳು.
ಧನ್ಯವಾದಗಳು.